ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ರೈತರಿಗೆ ವಿಶೇಷ ವಿಷಯ ವಿಡಿಯೋ ಕೊಡೋದೇ ನಮ್ದು ಅಗ್ರಿಬ್ರ್ಯಾಂಡ್ ಚಾನಲ್ದ ಒಂದು ಉದ್ದೇಶ. ಸುಮಾರು ನಾವು ಅಲ್ಲಿ ಈಗ ಈ, ಆ, ಸುಮಾರು ರೈತರು ನಮ್ಮನ್ನು ಬಹಳ ಖುಷಿಯಿಂದ ಸಬ್ ಸಬ್ಸ್ಕ್ರೈಬ್ ಆಗಿರ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಯಾಕಂದ್ರೆ ವಿಶೇಷವಾದ ಇವತ್ತೊಂದು ನಾವು ವಿಡಿಯೋ ನಿಮಗೆ ತಿಳಿಸ್ತಾ ಇದ್ದೀನಿ. ಸುಮಾರು ನಮ್ದು ಆ, ಮೆಕ್ಕೆಜೋಳ ಕಣಜ ಅಂತಾನೆ ಹೇಳ್ಬೋದು. ಹಾವೇರಿ, ಗದಗ, ಕೊಪ್ಪಳ ಇವೆಲ್ಲ ಅಂದ್ರೆ ಇಲ್ಲಿ ಮೆಕ್ಕೆಜೋಳ ಪ್ರಮುಖ ಬೆಳಿತಾರೆ. ಹಾಗೆ ನಮ್ಮ ಗಂಗಾವತಿ ಹೇಳ್ಬೇಕಂದ್ರೆ ಭತ್ತದ ಕಣಜ, ಮಂಡ್ಯ ಹೇಳ್ಬೇಕಂದ್ರೆ ಆ, ಕಬ್ಬಿನ ಒಂದು ಆ, ಬೆಲ್ಲದ ಗಾಣದ ಕ್ಷೇತ್ರ ಅಂತ ಹೆಂಗೆ ಹೇಳ್ತೀವಿ. ಇಲ್ಲಿ ನಾವು ಹಾವೇರಿ ತಾಲೂಕಿನ ಅಕ್ಕೂರು ಗ್ರಾಮದಲ್ಲಿದ್ದೀವಿ. ಅವರು ಏನ್ ಬೆಳಿತಾರೆ ಅಂದ್ರೆ ಮೆಕ್ಕೆಜೋಳ ಬೆಳಿತಾರೆ. ಮೆಕ್ಕೆಜೋಳ ಬೆಳೆ ಕಮರ್ಷಿಯಲ್ ಬೆಳೆ ಅಲ್ಲ, ಅದು ರೈತನಿಗೆ ಒಳ್ಳೆ ಬೀಜ ಮಾಡ್ಲಿಕ್ಕೆ ಕೊಡುವಂತ ಆ, ಬೀಜ. ಆ ಬೀಜದ ಮಾಹಿತಿ ತಿಳ್ಕೊಳ್ಳೋಣ. ನಮಸ್ತೆ ಅಣ್ಣಾರ, ನಿಮ್ಮ ಹೆಸರು ಅಣ್ಣಾರ?
ನಮಸ್ತೆ, ಗೋಪಾಲ್ ರೀ.
ಆ, ಊರು ನಿಮ್ಮ ತಾಲೂಕು ರೀ?
ನಮ್ದು ಹಾವೇರಿ ತಾಲೂಕು ಅಕ್ಕೂರು ರೀ.
ಅಕ್ಕೂರು.
ಡಿಸ್ಟಿಕ್ ತಾಲೂಕೆಲ್ಲ ಹಾವೇರಿ.
ಹಾವೇರಿ ಅಣ್ಣಾರ. ಇದು ಆ, ಈ ಬೇಸಿಗೆ ಸಂದರ್ಭದಲ್ಲಿ ಈ ಮೆಕ್ಕೆಜೋಳ ಹಾಕಿರಲ್ಲ, ಯಾವ್ದು ರೀ ಇದು?
ಇದು ಕಾಂಚನ ಕಂಪ್ನಿದು ರೀ.
ಕಾಂಚನ ಕಂಪ್ನಿ ಅವ್ರ.
ಹ್ಞೂ, ಇದು ಹೈದ್ರಾಬಾದಿಂದ ಕೊಡ್ತಾರೆ.
ಹಾಂ ರೀ. ಸೀಡ್ ಹೈದರಾಬಾದ್ ಕೊಡ್ತಾರ.
ಹಾಂ, ಪ್ರತಿ ಕಂಪ್ನಿಯು ಅಲ್ಲಿಂದನೇ ಬರ್ತಾವೆ.
ಹ್ಞೂ ಹ್ಞೂ ರೀ.
ಇದು ಬಂದು ಏನು ಗೊತ್ತೇನ್ರಿ ರೈತರಿಗೆ, ಇದನ್ನ ರೆಡಿ ಮಾಡಿ ಮತ್ತೆ ಈ ಮೇಲ್ ಜಮೀನಿಗೆ ಅದಕ್ಕೆಲ್ಲ ಕೊಡೋಂಥ ವೆರೈಟಿ ಇದು.
ಹ್ಞೂ ರೀ. ಹಾಂ ಹಾಂ ಅಂದ್ರೆ ಇದನ್ನ ಬೀಜ ಬೆಳೆದು ಇನ್ನೊಮ್ಮೆ ಕಮರ್ಷಿಯಲ್ ಬೆಳೆಯರಿಗೆ ಕೊಡುವಂತ ಬೀಜ ಇದೆ.
ಹಾಂ, ಹೌದು ಹೌದು ಹೌದು. ಇದ್ರಾಗ ಸಿಂಗಲ್ ಕ್ರಾಸ್ ಡಬಲ್ ಕ್ರಾಸಿಂಗ್ ಅಂತಂದು ಇರ್ತಾವೆ ರೀ.
ಹ್ಞೂ ರೀ.
ಸಿಂಗಲ್ ಕ್ರಾಸ್ ಬಂದು ಇಳುವರಿ ಸ್ವಲ್ಪ ಕಮ್ಮಿ ಇರ್ತೈತಿ, ಹೈಟು ಕಮ್ಮಿ ಇರ್ತೈತಿ.
ಹಾಂ,
ಒಂದು ಇನ್ನೂರು ಇನ್ನೂರ ಐವತ್ತರ ಮಟ್ಟ ಒಂದು ಪ್ರತಿ ಕಾಬು ಬರ್ತಿರ್ತೈತೆ ರೀ.
ಅಂದ್ರೆ ಇನ್ನೂರು ಇನ್ನೂರ ಐವತ್ತೈದು ಗ್ರಾಮ್ ಒಂದು ತೆನೆ.
ಗ್ರಾಮ್ ಬರ್ತೈತೆ ರೀ ಒಂದು. ಹಾಂ ರೀ, ಅದು ರೇಟೂ ಜಾಸ್ತಿ ಇರ್ತೈತೆ ರೀ.
ಹ್ಞೂ ರೀ. ಹಾಂ ಹಾಂ
ಇದು ಕಮರ್ಷಿಯಲ್ ಬೆಳ್ದಂಗೆ ಬೆಳಿತೈತೆ ರೀ.
ಹಾಂ ಹಾಂ ರೀ.
ಒಂದು ಎಕರೆಗೆ ಐವತ್ತು ಕ್ವಿಂಟಲ್ ಮಟ್ಟ.
ಇದು ಸಿಂಗಲ್ ಕ್ರಾಸ್ ಅಂತ ಡಬಲ್ ಕ್ರಾಸ್?
ಹಾಂ, ಡಬಲ್ ಕ್ರಾಸ್ ರೀ ಅದು.
ಇದು ಡಬಲ್ ಕ್ರಾಸ್. ಹಾಂ ರೀ. ಡಬಲ್ ಕ್ರಾಸ್ ಅಂದ್ರೆ ಸಿಂಗಲ್ ಕ್ರಾಸ್ ಅಂದ್ರೆ ಏನು ರೀ?
ಈಗ ಸಿಂಗಲ್ ಕ್ರಾಸ್ ಅಂತಂದು ಕಂಪ್ನಿಯವ್ರು ಏನು ಬರ್ತಾರಲ್ಲ ರೀ, ಬಿಡ್ತಾರಲ್ಲ, ಅದು ಇಲ್ಲೇ ಕಮ್ಮಿ ಬಂದು ಇಳುವರಿ ಕಮ್ಮಿ ಬಂದಿರ್ತೈತಿ.
ಹಾಂ ರೀ. ಹ್ಞೂ
ಹೊಳ್ಳಿ ನೀರಾವರಿಗೆ ಅದಕ್ಕೆ ಕೊಟ್ಟಾಗ ಹೆಚ್ಚಿನ ಇಳುವರಿ ಕೊಡ್ತೈತಿ.
ಹಾಂ ಹಾಂ ರೀ.
ಇದು ರೈತ
ಅಂದ್ರೆ ನೀವು ಈಗ ಸಿಂಗಲ್ ಕ್ರಾಸ್ ಡಬಲ್ ಕ್ರಾಸ್ ಅಂದ್ರೆ ಈಗ ನಾಲ್ಕು ಸಾಲ ಗಂಡಕ್ಕಿ ಹೆಣ್ಣಕ್ಕಿ ಏನ್ರಿ, ಒಂದು ಸಾಲ ಗಂಡಕ್ಕಿ ಅದನ್ನು ಸೇಮ್ ರೀ.
ಹ್ಞೂ, ಸೇಮ್ ರೀ, ಸೇಮ್ ಸೇಮ್.
ಹ್ಞೂ ಹ್ಞೂ ಅಂದ್ರೆ ಅದು ಇಳುವರಿ ಕಡಿಮೆ ಸಿಗುತ್ತೆ ಇದು.
ಕೆಲವೊಂದು ಕೆಲವೊಂದು ವೆರೈಟಿ ಐದು ಸಾಲು ಆರು ಸಾಲು ಬರ್ತಿರ್ತಾವೆ ರೀ.
ಹಾಂ ಹಾಂ ರೀ.
ಹೆಚ್ಚಾಗಿ ಬರೋದು ನಾಲ್ಕು ಒಂದನ ಮಾಡೋದು, ಕೋಲ್ಡ್ ಸಫಿಷಿಯಂಟ್ ಆಗಲಿ.
ಹಾಂ ಹಾಂ ನಾಲ್ಕು ಒಂದು ಸಾಲು ರೀ, ಇಲ್ಲಾಂದ್ರೆ ಐದು ಒಂದು ಮಾಡ್ತೀರಾ?
ಹ್ಞೂ ರೀ, ನಾಲ್ಕು ಐದು ಒಂದು ಮಾಡ್ತಾರೆ.
ಹಾಂ ಹಾಂ
ಇವ್ರದ್ದು ಇನ್ನೊಂದು ಐತ್ರಿ, ಅದು ಆರು ಒಂದು ಮಾಡ್ತಾರೆ.
ಆರು ಒಂದು, ಆರು ಸಾಲ ಹೆಣ್ಣು ಒಂದು.
ನಾವು ಕರೆ ಅಂದ್ರೆ ನಮ್ಮ ಧಾನ್ಯ ಕಂಪ್ನಿದು ಬ್ಯಾಸ್ಗೆ ಖಾಲಿ ಇರ್ಲಾರ್ದೆ ಇದನ್ನ ಮಾಡಾಕತ್ತೇವಿ.
ಹಾಂ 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 ಅಂದ್ರೆ ನೀವು ಕಾಯಂ ಧಾನ್ಯ ಕಂಪ್ನಿ ಬೀಜ ಕೊಡ್ತಿದ್ರೆ.
ಧಾನ್ಯ ರೀ, ಟಾಟಾದ ಕೊಡೋದು.
ಹಾಂ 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 ರೀ. ಹಾಂ ರೀ. ಈಗ ಹಾಂ ಇರ್ಲಿ ಬಿಡ್ರಿ, ಏನಾಯ್ತು, ಯಾಕಂದ್ರೆ ರೈತರಿಗೆ ಒಂದು ಒಳ್ಳೆ ಮಾಹಿತಿ ಅಲ್ರಿ.
ಅವರೆಲ್ಲ ನೋಡ್ತಾರೆ ಇದನ್ನ. ಇದು ಬಂದ್ರಿ ಏನಂದ್ರ ನಾಲ್ಕು ಒಂದು ಅಂಕ್ರ ಹಾಕಿರ್ತೇವೆ ರೀ.
ಹ್ಞೂ ಹ್ಞೂ ರೀ.
ರೈತರಿಗೆ ಲಾಭ ಅನಿಸ್ತೈತೆ ರೀ. ಹೆಂಗೆ ಲಾಭ ಅನಿಸ್ತೈತೆ ಅಂದ್ರೆ, ಇದು ಕಾಬು ಈ ಮ್ಯಾಗಿನ ಸಿಪ್ಪಿ ತೆಗೆದು ಬಿಟ್ರೆ ಹಂಗೆ ಕಾಳು ಮಾಡ್ಸಂಗಿಲ್ಲ ಏನು ಹಿಂಗೆ ಕೊಡ್ತಾರೆ.
ಹಾಂ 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 ಇದನ್ ರೀ, ಇದು ಸಿಪ್ಪಿ ಸಮೇತ ಅಂದ್ರೆ ಸಿಪ್ಪಿ ತೆಗಿತೀರಿ?
ಹಾಂ, ಹೌದು ರೀ, ಸಿಪ್ಪಿ ತೆಗೆದು ಕೊಟ್ಟು ಬಿಡ್ತಾರೆ.
ಹಾಂ, ಸಿಪ್ಪಿ ತೆಗೆದು ಕೊಡ್ತೀರಿ. ಹಾಂ ಹ್ಞೂ ರೀ.
ರೈತರಿಗೆ.
ಈ ಒಂದು ತೆನೆ ಇದು ಎಷ್ಟು ಗ್ರಾಮ್ ಬರ್ಬೋದು ರೀ?
ಕಂಪ್ನಿ ಇದು ನಾ ಮುನ್ನೂರ ಐವತ್ತರಿಂದ ಐನೂರು ಗ್ರಾಮ್ ಮಟನು ಬರ್ತೈತಿ.
ಒಂದು ಐನೂರು ಅಂದ್ರೆ ಎರಡು ತೆನೆ ಅದು, ಎರಡು ತೆನೆ ಸೇರ್ಸಿರ್ ಒಂದು ಕೆ ಒಂದು ಬರ್ತದೆ, ಒಂದು ಬರುತ್ತೆ ರೀ.
ಒಂದು ಒಂದು ಬರ್ತೈತಿ ರೀ, ನಾನ್ನೂರು ಗ್ರಾಮ್ ಮಟನು ಬರ್ತೈತಿ ಒಂದು. ಹ್ಞೂ ರೀ.
ಹಾಂ ರೀ.
ಅಂದ್ರೆ ಸ್ವಲ್ಪ ವಾತಾವರಣ ಹಾರ್ಡ್ ಇರೋದ್ರಿಂದ ಈ ಸೈಜ್ ಐತಿ, ಇನ್ನೂ ಸೈಜ್ ಆಗ್ತೈತೆ ರೀ.
ಅಂದ್ರೆ ಬಿಸಿಲು ಇರೋದಕ್ಕೆ ಇದು ಇರೋದು, ಇಲ್ಲಾಂದ್ರೆ ಇನ್ನೂ ಸೈಜ್ ಆಗ್ತೈತೆ ರೀ.
ಹೌದು ಹೌದು ಹೌದು. ಹ್ಞೂ ಹ್ಞೂ ನೀರಿನ ಸಮಸ್ಯೆ.
ಈಗ ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ಬೋದು ರೀ?
ಇದು ನೋಡ್ರಿ, ಇಪ್ಪತ್ತರಿಂದ ಅರವತ್ತು ಕ್ವಿಂಟಲ್ ಮಟನು ಹೇಳ್ತಾರೆ ಕಂಪ್ನಿ.
ಇಪ್ಪತ್ತರಿಂದ ಅರವತ್ತು ಕ್ವಿಂಟಲ್ವರೆಗೆ ಬರುತ್ತೆ.
ಅರವತ್ತು ಕ್ವಿಂಟಲ್ ಮಟನ ಬೆಳಿಬೋದು.
ಹ್ಞೂ. ಕಮರ್ಷಿಯಲ್ ಬರುತ್ತೆ ರೀ, ಬರೀ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕ್ವಿಂಟಲ್.
ಮೂವತ್ತು ಬರಂಗಿಲ್ಲ. ಸುಮ್ಮನೆ ರೈತ, ನಾನು ಒಬ್ಬ ರೈತನ ಹೇಳ್ತೇನೆ, ಇಪ್ಪತ್ತು ಇಪ್ಪತ್ತು ಭಾಳ ಅಂದ್ರೆ ಇಪ್ಪತ್ತೈದು.
ಹಾಂ. ಇಪ್ಪತ್ತೈದು ಕ್ವಿಂಟಲ್ ಒಳ್ಳೆ ಚೆನ್ನಾಗಿ ಮಾಡ್ಕೊಂಡು ಏನಂದ್ರೆ
ಅದು ಈ ಹ್ಞೂ ರೀ, ಎರಡು ಸಾವಿರದ ಇನ್ನೂರು ಮುನ್ನೂರು ಮಟ ರೇಟ್ ಇರ್ತೈತೆ ರೀ ಅದು.
ಇದು ಎರಡು ಸಾವಿರದ ಮುನ್ನೂರು ಅಂದ್ರೆ ತೆನೆ ದರ್ಶಿಲೆ ಕೊಡ್ತೀರಿ.
ಇಲ್ಲ ರೀ, ಇದು ಹದಿನೇಳು ರೂಪಾಯಿ ಕೆ ಜಿ ರೈತರಿಗೆ ಕೊಡೋದು.
ಹ್ಞೂ
ಬಿಟ್ಟರೆ ಇದೆಲ್ಲ ಕ್ಲೀನ್ ಮಾಡೋದು ಎಲ್ಲ ಸರ್ವಿಸ್ ಚಾರ್ಜ್ ಅಂತ ಎಕ್ಸ್ಟ್ರಾ ಇರ್ತೈತೆ, ಅದು ಮಾಡಿಸ್ತಾರೆ ಸ್ವಲ್ಪ.
ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಈಗ ರೈತರಿಗೆ ಇದರ ಕಮರ್ಷಿಯಲ್ಗಿಂತನೂ ಲಾಭ ಆಕತ್ರಿ ರೀ.
ಹ್ಞೂ ಎಷ್ಟು ಆಗುತ್ತೆ ರೀ ಹದಿನೂರು ರೂಪಾಯಿ ಕೆ ಜಿ ಅಂದ್ರೆ ರೀ?
ತೂಕದಾಗ ಜಾಸ್ತಿ ಬರ್ತೈತಲ್ಲ ರೀ.
ಜಾಸ್ತಿ ಬರುತ್ತೆ.
ಈಗ ಇಪ್ಪತ್ತು ಬರೋದು ನಲ್ವತ್ತು ಐವತ್ತು ಕ್ವಿಂಟಲ್ ಬರ್ತೈತಲ್ಲ.
ಹಾಂ
ಹಾಂ, ರೇಟ್ ನೋಡಂಗಿಲ್ಲ ರೀ ಇಲ್ಲಿ, ತೂಕನ ನೋಡೋದು.
ಹಾಂ. ತೂಕ ಅಂದ್ರೆ ತೆನೆ ದರ್ಶಿಲ ನೋಡ್ಕೊಂತೀರಲ್ಲ.
ಹಾಂ, ಆಮೇಲೆ ಎರಡು ಕಾಸ್ಟ್ ಇಲ್ಲ, ಏನಿಲ್ಲ. ಇದು ಏನು ಕ್ಲೀನ್ ಮಾಡಿದ್ರು ಎಲ್ಲ ಕಂಪ್ನಿ ಕೊಡ್ತೈತಿ.
ಬೀಜದ ಏನಿಲ್ಲ, ಕಾಸ್ಟ್ ಇಲ್ಲ ರೀ. ಎಲ್ಲ ಬೀಜ ರೀ, ಏನ ಇದು ಮೇಂಟೆನೆನ್ಸ್ ಮಾಡಿದ್ರೆ ಎಲ್ಲ ಬೀಜ ಕಂಪ್ನಿಯವ್ರದೇ ರೀ.
ಹ್ಞೂ, ಮೇಂಟೆನೆನ್ಸ್ ಎಲ್ಲ ಕಂಪ್ನಿಯವ್ರು ಕೊಡ್ತಾರೆ, ರೈತ್ರದ್ರಾಗ ನಾವು ತಿನ್ನಂಗಿಲ್ಲ.
ಕಂಪ್ನಿಯವ್ರದ್ದು ರೀ. ಏನೇನಿಲ್ಲ ರೀ.
ಏನಿಲ್ಲ,
ಓ ಅದ್ಭುತ ಅಲ್ರಿ ಅದು. ಅಂದ್ರೆ ಸೀಡ್ ಕಾಸ್ಟ್ ಇಲ್ಲ, ಸೀಡ್ ಮೇಂಟೈನ್ ಇದು ಮೇಂಟೆನೆನ್ಸ್ ಇಲ್ಲ, ಕೇವಲ ನೀರು ಹರ್ಸೋದೆಲ್ಲ ಅವ್ರದ್ದು ಅಷ್ಟು ಬಿಟ್ರೆ ಎಲ್ಲ ಕಂಪ್ನಿಯವ್ರ ಮಾಡ್ಕೊಂಡು ಹೋಗ್ತಾರೆ.
ಮೇಂಟೆನೆನ್ಸ್ ಎಲ್ಲ ಕಂಪ್ನಿ. ಹೌದು ಹ್ಞೂ ರೀ, ಕಂಪ್ನಿಯವ್ರು.
ಕಂಪ್ನಿಯವ್ರಿಗೆ ಕೊಡ್ಬೇಕು ರೀ. ಕಂಪ್ನಿಯವ್ರು ಹೆಂಗೆ ಒಯ್ತಾರೆ? ಈ ಬಿ ತೆನೆ ದರ್ಸಿಲ್ಲ ಒಯ್ತಾರೆ, ತೆನೆ ತೆನೆ ದರ್ಸಿ.
ಏ ತೆನಿ ಸಮೇತನ ಒಯ್ತಾರೆ.
ಈಗ ನಮ್ಗೆ ನಾವು ಮಾರ್ಕೆಟಿಗೆ ಬಂದರೆ ಈಗ ತೆನೆ ಒಂದು ಎಕರೆಗೆ ಎಷ್ಟು ಬೀಜ ಇಡ್ತೀರಿ? ಹೆಣ್ಣು ಎಷ್ಟು ಇಡ್ತೀರಿ, ಗಂಡು ಎಷ್ಟು?
ಎರಡು ಸೇರಿ ಒಂಬತ್ತು ಕೆ ಜಿ ಹಾಕ್ತಾರೆ, ಒಂಬತ್ತರಿಂದ ಹತ್ತು ಕೆ ಜಿ ಮಟನ ಹಾಕ್ತಾರೆ.
ಹ್ಞೂ.
ಸ್ವಲ್ಪ ಜಾಸ್ತಿ ಆಗ್ತೈತೆ ಅದು.
ಸಾಲಿಂದ ಅಂತರ ಜಾಸ್ತಿ ಆದಾಗ
ಎಂಟು ಕೆ ಜಿ, ಏಳುವರೆ ಎಂಟು ಕೆ ಜಿ ಅಂದ್ರೆ ಸ್ವಲ್ಪ ಹಿಂಗೆ ಗ್ಯಾಪ್ ಇತ್ತಂದ್ರೆ ಸರಿ ಹಿಂಗೆ ಚೆನ್ನಾಗಿ ಬರ್ತೈತಿ.
ಹಾಂ ಹಾಂ
ತೀರಾ ಆರು ಇಂಚಿಗೆ ಒಂದು ಅಂದಾಗನ ಸಣ್ಣ ಬರ್ತೈತಿ.
ಹಾಂ ಸ್ವಲ್ಪ ಸೈಜ್ ಸಣ್ಣ ಬರುತ್ತೆ. ಹೀಗಾಗಿ ಕೆ ಅಂದ್ರೆ ಗಂಡು ಎಷ್ಟು ಕೆ ಜಿ ಆಗುತ್ತೆ ರೀ? ಒಂದು ಕೆ ಜಿ ಆಗುತ್ತೆ. ಹೆಣ್ಣು
ಗಂಡ ಅವ್ರ ಕಂಪ್ನಿಯವ್ರು ಒಯ್ಯಂಗೆ ಇಲ್ಲ.
ಅಲ್ರಿ, ಈ ಬೀಜ ಊರಕ್ಕೆ ನಾ ಹೇಳಿದ್ರೆ ಈ ನಡುವೆ.
ನಾವು ಇದು
ಹಾಂ ಹ್ಞೂ ರೀ.
ಊರಾಕಂದ್ರೆ ಒಂದು ಒಂದೂವರೆ ಕೆ ಜಿ ಹೋಗ್ತೈತಿ.
ಈಗ ನಾಲ್ಕು ಒಂದೂವರೆ ಗಂಡು ರೀ, ಉಳ್ದಿದ್ದೆಲ್ಲ ಹೆಣ್ಣು ರೀ.
ಹ್ಞೂ, ಹೌದು, ನಾಲ್ಕು ಒಂದಲ್ಲ ರೀ.
ನಡುವೆ ನಾಲ್ಕು ಸಾಲ, ಹಾಂ ನಾಲ್ಕು ಒಂದು ಅಲ್ರಿ. ಹಾಂ ರೀ. ಈಗ ಹೆಣ್ಣು ಯಾವತ್ತಿಗೆ ಮುರಿತೀರಿ ಜುಟ್ಟನ?
ಈ ಇದು ಒಂದು ಐವತ್ತು ಐವತ್ತೈದು ದಿವ್ಸಕ್ಕೆ ಬಂದ್ಬಿಡ್ತೈತೆ ರೀ ಇದು.
ಹ್ಞೂ. ಒ ಒಡಿ ಬರ ಬರ ಕಿತ್ತು ಬಿಡ್ತೀರಿ,
ಹಾಂ, ಇನ್ನೂ ಒಂದು ಎಲೆ ಒಳಗೈತೆ ಅಂದಾಗನ ತೆಗೆದು ಬಿಡ್ತಾರೆ ಅದು.
ಕಿ ಕಿತ್ತು ಬಿಡ್ತೀರಿ, ಕಿತ್ತು ಬಿಡಿದ್ರೆ ಗಂಡಿನ ಹಗ ಬಿಡ್ತೀರಿ.
ಹ್ಞೂ ರೀ, ಹೌದು. ಆದ್ರೆ ಇದನ್ನು ಒಯ್ಯಂಗಿಲ್ಲ ರೀ ಅವ್ರು.
ಹಾಂ ಹಾಂ
ಈಗ ನಾವು ಈ ಫೋಲ್ಡ್ರ್ ಮಿಕ್ತಂದ್ರೆ
ಹಾಂ.
ಕಟ್ ಮಾಡಿ ದನಕ್ಕೆ ಹಾಕ್ಬೋದು, ಇಲ್ಲ ಬಿಟ್ಟರೆ ಸ್ವಲ್ಪ ಕಮರ್ಷಿಯಲಿ ಕೊಡ್ಬೋದು.
ನೀವು ದನಕ್ಕೆ ಹಾಕೋಬೋದು, ಬೇಕಾದ್ರೆ ಕಮರ್ಷಿಯಲಾಗಿ ನೀವು ಮಾರ್ಕೋಬೋದು ನೀವೇ.
ಅದೇನು ಈಡ್ ರೀ.
ಹಾಂ, ಇದನ್ನಷ್ಟ ಅವ್ರು ಒಯ್ತಾರೆ ರೀ.
ಇದ ಮೇನ್ ನಮ್ಗೆ. ಹ್ಞೂ ರೀ.
ಇದನ್ನ ಅವ್ರೇನ ನೀವು ಜೀರಿಗೆ ಹಾಕ್ಸಿ ಕಾಳು ಹಾಕಿ ಕೊಡ್ತೀರೋ ಏನು ಅವ್ರ?
ಏನು ಮಾಡಂಗಿಲ್ಲ.
ಹಾಂ
ಇಲ್ಲಿ ಒಯ್ದು ಮತ್ತು ಅವ್ರು ಹೀಟಿಗೆ ಹಾಕ್ತಾರೆ. ಹೀಟಿಗೆ ಹಾಕಿ ಅದು ಏನೋ
ಹಾಂ ಸೀಡ್ ಶೀತಲ ಇದನ್ನ ಶೀತಲ ಇದು ಮಾಡಿಕೊಂಡು ಜೀರೋ ಡಿಗ್ರಿ ಸೆಲ್ಸಿಯಸ್ ಏನೋ ತಂದು ಆ ಥರ ಮಾಡ್ಕೊತಾರೆ.
ರೆಡಿ ಮಾಡ್ತಾರೆ. ಹಾಂ, ಬೀಜೋಪಚಾರ ಮಾಡಿ ಏನೋ ಮಾಡಿ ಇಡ್ತಾರೆ. ಅಂಥವೆಲ್ಲ ನಮಗೆ ಮಾಹಿತಿ ಇರಂಗಿಲ್ಲ.
ಮಾಡಿ ಪಾಕೆಟ್ ಮಾಡಿ ಮಾರ್ಕೆಟಿಗೆ ಬಿಡ್ತಾರೆ.
ನಮ್ಗೇನು ಇಂಥದ್ದು ಬಂದೈತಿ, ಇಂಥದ್ದು ಮಾಡಿರಿ.
ಆಮೇಲೆ ಇ- ಇದು ಮೇಜರ್ ಅಂದರೆ ಎಲ್ಲ ಕಮರ್ಷಿಯಲ್ಗೂ ರೋಗ ಬರುತ್ತೆ. ಇದಕ್ಕೆ ಏನಾರು ರೋಗ ಬರುತ್ತೆ?
ಇದಕ್ಕೆ ರೋಗ ಬರಂಗಿಲ್ಲ.
ಅಲ್ರಿ, ಈಗ ಪಾಲ್ ಆರ್ಮಿ ಸೈನಿಕ ಹುಳ ಅಂತ ಐತಿ, ಅದಕ್ಕೆ ಏನು ನಿರ್ವಹಣೆ ಮಾಡ್ತೀರಿ?
ಅವೆಲ್ಲ ಎಲ್ಲದಕ್ಕೂ. ಅವಕ್ಕೆ ಈಗೆಲ್ಲ ನಾನಾ ಥರ ಔಷಧಿ ಬಂದವೆ ರೀ.
ಯಾವ್ಯಾವ ಔಷಧಿ ಹೊಡಿಬೋದ್ರಾಗ? ಏನು ಕವರ್ ಏನಾರು ಹಾಕ್ತೀರೋ ಅಥವಾ ಕವರ್ ಪಟೇರ ಅಂತ ಏನೋ ಬರುತ್ತಲ್ಲ, ಅದನ್ನ ಹಾಕ್ತೀರ?
ರೈತರು ಚೀಪ್. ಹಾಂ, ಹಾಕ್ತಾರೆ ಹಾಕ್ತಾರೆ. ಬೆಂಜೋಟ್ ಅಂತ ಇರ್ತೈತಿ.
ಇಮೆಕ್ಟಿವ್ ಬೆಂಜೋಯೇಟ್ ಅಂತ ಸ್ಪ್ರೇ ಮಾಡ್ತೀರಿ, ಶಾವಿಗೆ ಅಂತಾರ ಅಥವಾ ಕೊರ ಹಾಂ
ಹಾಂ, ಅದ ಅದ ಅದು ಮಾಡ್ತಾರೆ.
ಹಾಂ
ಕೆಲವೊಂದು ಕಾಸ್ಟ್ಲಿ ಇರ್ತವೆ, ರೈತರು ತಗೊಳಕ್ ಇಷ್ಟಪಡಂಗಿಲ್ಲ.
ಹಾಂ
ಇದ್ರಾಗ ಒಟ್ಟು ಏನ ಮಾಡಿದ್ರೆ ಲಾಸ್ಟಿಗೆ ಒಂದು ಪಿರಡನ್ ಹಾಕ್ತೇವಲ್ಲ, ಅವಾಗ ಸರಿ ಹೋಗ್ತೈತೆ ಅದು.
ಹಾಂ ಹಾಂ
ಇದಕ್ಕೆ ಎರಡು ಮೂರು ಥರ ಸ್ಪ್ರೇ ಕೊಟ್ಟು ಆಮೇಲೆ ಪಿರಡನ್ ಹಾಕಿದ್ರಿ ಎಲ್ಲ ಕ್ಲೀನ್ ಐತ್ರಿ.
ಹ್ಞೂ ಹ್ಞೂ ಹೌದು, ಒಂದು ರೋಗ ಇಲ್ರಿ.
ಹಾಂ ರೀ, ಹ್ಞೂ ರೀ.
ಆಮೇಲೆ ಇದು ಕಮರ್ಷಿಯಲ್ಗೆ ಇದಕ್ಕೆ ಏನು ಡಿಫ್ರೆನ್ಸ್ ಸೀಡಿಗೆ ಕಮರ್ಷಿಯಲ್?
ಕಮರ್ಷಿಯಲ್ಗೆ ಕಮರ್ಷಿಯಲ್ ಹಾಕಾಕ ಕಂಪ್ನಿ ಹಿಂಗೆ ರೆಡಿ ಮಾಡಿ ಕೊಟ್ರಲ್ರಿ ಈಡ್ ಬರೋದು. ಈಗ ಹಳೆ ಕಾಲದಾಗ ಏನು ಮಾಡ್ರ, ಪ್ರತಿಯೊಂದು ಅದರದೇ ಆದ ಬೀಜ ತಗೊಂಡು ತೆಗೆದಿಟ್ಕೊಂಡು ಮಾಡ್ತಿದ್ರು.
ಹಾಂ
ಈಗ ಜಮೀನು ಕಮ್ಮಿ, ಇಳುವರಿ ಜಾಸ್ತಿ, ಆ ಟೈಪ್ ಅದು ಹೈಬ್ರಿಡ್ ತಳಿ ಬೇಕಾರೆ ಎಲ್ಲದಕ್ಕೂ.
ಹಾಂ ಈಗ ಈಗ ಮುಂಗಾರು ಮತ್ತು ಹಿಂಗಾರು ಮಧ್ಯೆ ಆ ಸಂದರ್ಭದಲ್ಲಿ ಸಾಕಷ್ಟು ಕಮರ್ಷಿಯಲ್ ಬೀಜ ಬೆಳಿತಿರ್ತಾರೆ. ಅಂದ್ರೆ ಇದು ಬಂದಂಥ ಬೀಜನ ಬೆಳೆದಿರ್ತಾರೆ. ಅದ್ರದ್ದು ಏನಾರ ಇದಕ್ಕೆ ಪೌಡರ್ ಬಡಿಬಾರ್ದ್ರ?
ಇಲ್ರಿ ಇಲ್ರಿ.
ಹಾಂ ಹಾಂ
ಒಂದು ಕೆಲವೊಂದು ಕಂಪ್ನಿ ಒಂದೊಂದು ಇದನ್ನ ಮೇಂಟೈನ್ ಮಾಡಿರ್ತೈತಿ. ಹೆಂಗಂದ್ರೆ ಕೆಲವೊಂದು ಸ್ಟ್ರಾಂಗ್ ರೀ, ಇದು ಏನು ಸಿಲ್ಕ್ ಇರ್ತೈತಲ್ರಿ, ಕೆಲವೊಂದು ದೂರ ಇದ್ರೂ ಎಳ್ಕೊಳಂತ ಶಕ್ತಿ ಇರ್ತೈತಿ ಅದಕ್ಕೆ.
ಹಾಂ ಹಾಂ ಓಹೋ.
ಅದರಿಂದ ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ದೂರ ಇರ್ಬೇಕು, ಐಸೋಲೇಷನ್ ಆಗ್ತೈತಿ ಅಂತಂದು ಅವ್ರನ್ನ ತೆಗಿಸ್ತೀರಿ, ನೀವು ತೆಗಿತೀರಿ.
ಅಂದ್ರೆ ಕಮರ್ಷಿಯಲಿಂದ ಮುನ್ನ ನೀವು ತಗೊಂತೀರ? ಹಾಂ
ನಮ್ಗೆ ಕಂಪ್ನಿ ಪ್ರೆಷರ್ ಇರ್ತೈತಿ ರೀ.
ಪ್ರೆಸರ್.
ಹಿಂಗಾಗಿ ಅವ್ರಿಗೆ ಏನಾರು ಹೇಳ್ಕೊಂಡು ಹಾಕಿಸಿ ಕೊಡಂಗಿಲ್ಲ ರೀ ನಾವು.
ಹಾಂ ಹಾಂ ಕಮರ್ಷಿಯಲ್ ಇದ್ದ ಜಾಗದಲ್ಲಿ ಬೆಳಿ.
ಹಾಂ, ಕಂಪ್ನಿಗೆ ನಾವು ಈಗ ಕಂಪ್ನಿನೂ ರೈತ್ರಿಗೆ ಮೋಸ ಮಾಡಂಗಿಲ್ಲ ರೀ ಇಲ್ಲಿ.
ಹೌದು, ನೀವೇನಾರು ಮೋಸ ಮಾಡಿದ್ರೆ ಎಲ್ಲ ರೈತರಿಗೆ ಮೋಸ ಮಾಡ್ದಂಗೆ ಆಗ್ಬಿಡುತ್ತೆ.
ಹಾಂ, ಹಿಂಗಾಗ್ತೈತಿ. ಹಿಂಗಾಗಿ ಪ್ರತಿ ಕಂಪ್ನಿ ಆತು ಅವ್ರದ್ದು ಆದಂಥ ಒಂದು ಶಿಸ್ತು ಇರ್ತೈತಿ, ಆ ಪ್ರಕಾರ ಹೋಗ್ಬೇಕು ರೀ, ಇಲ್ಲಾಂದ್ರೆ ನಡೆಯಂಗಿಲ್ಲ.
ಹ್ಞೂ ಹ್ಞೂ ಇದು ಒಟ್ಟು ಲಾಭ ಆಗುತ್ತೆ ಅಂತೀರ ರೈತರಿಗೆ?
ರೈತರಿಗೆ ಲಾಭ ಆಗ್ತೈತೆ ರೀ ಅದು. ಹ್ಞೂ, ಅಲ್ರಿ, ನಲ್ವತ್ತೈದು ಐವತ್ತು ಕ್ವಿಂಟಲ್ ಮಟ್ಟ ಆದ್ರೆ ನೀವು ಹದಿನೇಳರಂಗೆ ಲೆಕ್ಕ ಹಾಕ್ರಿ.
ಹ್ಞೂ
ಕಮರ್ಷಿಯಲ್ ಇಪ್ಪತ್ತೈದು ಇಪ್ಪತ್ತೈದಕ್ಕೆ ರೀ, ಇಪ್ಪತ್ತೈದು ಬರಂಗಿಲ್ಲ ರೀ.
ಎಷ್ಟು ಆಗ್ಬೋದು ರೀ ನಿಮ್ಮ ಲೆಕ್ಕಕ್ಕೆ? ಹ್ಞೂ ಇಪ್ಪತ್ತು.
ಇಪ್ಪತ್ತೈದು ಎರಡು ಸಾವಿರದ ಇನ್ನೂರು ಮುನ್ನೂರು ಕೊಡ್ತಾರೆ.
ಹ್ಞೂ
ಅದಕ್ಕೆ ಪ್ರತಿಯೊಂದನ್ನು ಇದು ಇನ್ನು ಸಿಪ್ಪೆ ತೆಗೆದು ರೋಡಿಗೆ ಕೊಟ್ಬಿಟ್ರೆ ಇದಕ್ಕೆ ಮುಗೀತು ರೀ, ಕಾಟ ಆದಂಗೆ.
ಮುಗ್ದೋತು ರೀ. ಹಾಂ, ಕಾಟ.
ಹೊಲ್ದಾಗಿದ್ದ ತಂದು ಮಾಡಿ ಮಸಂಗಿ ಹಾಕಿಸಿ ಎಲ್ಲ ಎಲ್ಲ ಕಷ್ಟ ಐತ್ರಿ.
ಅದನ್ನು ಒಣಗಿಸಿ ಮಾಡಿ ನಾವು ಮಾರ್ತೀವಿ. ಇದನ್ನ ಡೈರೆಕ್ಟಾಗಿ ಹಿಂಗೆ ಕೊಡ್ತೀವಿ ರೀ.
ಇದು ಬ್ಯಾಸ್ಗಿ ಹಂಗ ಒಂದು ಈಜಿ ಆಗ್ತೈತ್ರಿ.
ಹಾಂ.
ಮಳೆಗಾಲದಾಗ ಅಂಕ್ರ ಕಮರ್ಷಿಯಲ್ದು ಭಾಳ ಕಷ್ಟ ಆಗ್ತೈತಿ.
ಭಾಳ ಕಷ್ಟ ಇರುತ್ತೆ ರೀ, ಒಣಗಿಸ್ಬೇಕು ಎಲ್ಲ ಮಾಡಿ.
ಹ್ಮ್ ಕೆಲವೊಬ್ಬ ರೈತರು ಕೆಲವೊಂದು ವೆರೈಟಿ ಕೊಟ್ಟಿರ್ತಲ್ಲ, ಅದು ಬೆಳೆದಿರಂಗಿಲ್ಲ.
ಹಾಂ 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 ಹಾಂ.
ಕಂಪ್ನಿ ಏನ್ ಮಾಡ್ತೈತಿ, ಅದ್ರ ತಕ್ಕ ರೇಟ್ ಕೊಡ್ತೈತಿ. ಅವ್ರಿಗೆ ಗಮನಕ್ಕೆ ಬರಂಗಿಲ್ಲ ಅದು. ನೀವು ಹತ್ತು ರೂಪಾಯಿ ಕೊಡಪ್ಪ, ಜಾಸ್ತಿ ಬರ್ಬೇಕು, ಈ ತರ ವಿಚಾರ ಮಾಡ್ತೈತಿ ಹಳ್ಳಿ ಒಳಗೆ.
ಓ ಒಟ್ಟು ಅಲ್ಲೇನು ಲಾಭ ನಿರೀಕ್ಷೆ ಮಾಡ್ತಿರ್ತಾನೆ ರೈತ ಹೊರತು ನಷ್ಟ ವಿಚಾರ.
ಹ್ಮ್ ಹಾ ಒಟ್ಟದು ಈಡ್ ಬರ್ಬೇಕ್ರಿ, ಅಂಥದ್ ಬಗಸ್ತಾರ.
ಹೌದು ರೀ. ಹಾಂ.
ಕಂಪ್ನಿಗೆ ಅದು ಇಂಪಾರ್ಟೆಂಟ್ ಇರ್ತೈತ್ರಿ.
ಹೌದು ಹೌದು, ಮತ್ತು ಕಂಪ್ನಿ ಹೆಸರು ಬರ್ಬೇಕಾಗಿರುತ್ತೆ ಅದ್ರ ಜೊತೆಗೆ.
ಹೆಸರಲ್ರಿ, ಈ ನೆಕ್ಸ್ಟ್ ನೆಕ್ಸ್ಟ್ ಕೊಟ್ಟಾಗ ಈಡ್ ಬರ್ಬೇಕ್ರಿ, ಅಂಥದ್ ರೆಡಿ ಮಾಡ್ತಾರ ಕಂಪ್ನಿಯವ್ರು.
ರೈತರಿಗೆ ಒಳ್ಳೆ ಮಾಹಿತಿ. ಹಾಂ ಹಾಂ. ಇದನ್ನು ಕಂಪ್ನಿಯವ್ರಿಗೆ ಕೊಡ್ತೀರಿ.
ಹೌದ್ರಿ, ಹೌದು
ಸೀಡ್ ಕಾಸ್ಟ್ ಇಲ್ಲ ರೀ, ಡೈರೆಕ್ಟಾಗಿ ಅವ್ರಿಗೆ ಮಾರಾಟ ಮಾಡ್ತೀರಿ.
ಹೌದು ಹೌದು ಹೌದು. ಹೊರಗಂಕೂ ಒಂದು ಕೆ ಜಿ ಯಾರಿಗೂ ಕೊಡಂಗಿಲ್ಲ.
ಯಾರಿಗೂ ಮಾರಾಟ ಮಾಡಂಗಿಲ್ಲ.
ಯಾಕಂದ್ರೆ ಒಮ್ಮೆ ಕೊಟ್ಟು ಗೊತ್ತಾತಂದ್ರೆ ಅಲ್ಲೇ ಸರಿ ಇರಂಗಿಲ್ಲ.
ಅಲ್ಲಿ ಸರಿ ಇರೋಲ್ಲ. ಸ್ನೇಹಿತರೆ, ಯಾವತ್ತೂ ಕಂಪ್ನಿಯ ಒಂದು ಏನು ಇರ್ತೀವಿ ಅದು ಅಗ್ರಿಮೆಂಟ್ ಪ್ರಕಾರ ನಾವು ಇರ್ತೀವಿ. ಯಾವುದೇ ಕಾರಣ
ಇದು ಅವ್ರ ಹೆಸರಲ್ಲೇ ಐತಿ ಇದು. ಬಾಪ ಇಲ್ಲ, ಸ್ವಲ್ಪ ಇಲ್ಲ, ಒಂದ್ ನಿಮಿಷ. ಅವರೇ ಬೆಳ್ಸ್ಯಾರ ನೋಡ್ರಿ.
ಇದು ಬರ್ರಿ. ಇದು ಇದು ರೈತರಲ್ಲ.
ಇವರ ರೈತರ್ರಿ, ಗುಡ್ಡಪ್ಪ ತುಕ್ಕಮ್ನವ್ರ ಅಂತೇಳಿ.
ಹಾಂ ಹಾಂ.
ಮತ್ ನೀವು ಗಡ್ಡಪ್ಪ ಅಂತ ತಿಳ್ಕೊಂಡ್ರಿ, ಗುಡ್ಡಪ್ಪ ರೀ.
ಇಲ್ಲ ಇಲ್ಲ. ಇದು ಈ ಕಂಪ್ನಿಯ ಒಂದು ಅಗ್ರಿಮೆಂಟಿನಲ್ಲಿ ಇರ್ತೀವಿ ನಾವು. ಯಾವುದೇ ಒಂದು ಬೀಜ ಕೊಡ್ತಾರಪ್ಪ ಅಂದ್ರೆ ನಾವು ಕಂಪ್ನಿಯವ್ರಿಗೆ ಕೊಡ್ತೀವಿ. ಅವರೇ ಬಂದು ನಾವು ಒಂದು ಕೆ ಜಿನ ಹೊರಗೆ ಯಾವುದೇ ಮಾರಾಟ ಮಾಡಲ್ಲ. ಅವ್ರು ತೊಗೊಂಡೋಗಿ ಅದನ್ನು ಒಂದು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ಆ ಥರ ಪ್ಯಾಕೆಟ್ ಮಾಡ್ತಾರೆ. ಪ್ಯಾಕೆಟ್ ಮಾಡಿ ಅವರು ರೈತ್ರಿಗೆ ಕೊಡ್ತಾರೆ. ರೈತರಿಗೂ ಒಳ್ಳೇದಾಗಬೇಕಲ್ಲ. ಹಾಗಾಗಿ ನಾವು ಯಾವುದೇ ಅಕ್ಕಪಕ್ಕಕ್ಕೆ ಕಮರ್ಷಿಯಲ್ ಅಂದ್ರೆ ಯಾವುದಾದ್ರೂ ನಾವು ಹೆಂಗೆ ಸೀದಾ ಮಾರ್ಕೆಟಿಗೆ ಕಳಿಸ್ತೀವಲ್ಲ ಅಂತ ಬೆಳೆ ಬೆಳೆಯೋದಿಲ್ಲ. ಈ ಥರ ಇಂಥ ಬೆಳೆಗಳನ್ನ ನಾವು ಹಾಕಿ ಹಾಕಿ ಸುತ್ತಮುತ್ತ ಸುಮಾರು ಮುನ್ನೂರಿಂದ ನಾಲ್ಕುನೂರು ಕಿಲೋಮೀಟರ್ ದೂರದಲ್ಲಿ ಇರುತ್ತೆ ಅಂತ ಸೀಡ್ ಇದು. ಕಂಪ್ನಿಯವ್ರ ಜೊತೆಗೆ ಮಾತ್ರ ನಮ್ಮದು ಬಳಕೆ ಇರುತ್ತೆ ಹೊರತು ಕಂಪ್ನಿಯವ್ರು ಬರ್ತಾರೆ, ಕಂಪ್ನಿಯವ್ರು ತೊಗೊಂಡು ಹೋಗ್ತಾರೆ, ವಿದೌಟ್ ಕಾಸ್ಟ್. ಆದ್ರೆ ನಮ್ಗೆ ಒಂದು ಒಳ್ಳೆ ಬೆಳೆ ಬರ್ತಾ ನಮಗೂ ಒಳ್ಳೆ ಲಾಭ ಆಗುತ್ತೆ ಅಂತ ಹೇಳಿದ ನಮ್ಮ ಹಾವೇರಿ ತಾಲೂಕು ರೈತರಿಗೆ ಧನ್ಯವಾದ ತಿಳಿಸುತ್ತಾ, ಈ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್, ಯಾಕಂದ್ರೆ ನಮ್ಮದು ರೈತರ ಚಾನಲ್, ರೈತರಿಗಾಗಿರುವಂಥ ವಿಡಿಯೋಗಳನ್ನು ನಾವು ಹಾಕಿರೋದ್ರಿಂದ ಸ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.